Welcome back. ಅವರು ಸಂಬಂಧದಲ್ಲಿ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಆಸ್ತಿಗಾಗಿ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಈ ಘಟನೆ ಆಗಿದ್ದು ಎಲ್ಲಿ, ಅದರ ಒಂದು ವರದಿ ನಿಮ್ಮ ಮುಂದೆ. ಆಸ್ತಿಗಾಗಿ ಕಲಹ, ಕೊಲೆಯಲ್ಲಿ ಅಂತ್ಯ. ಪತ್ನಿ ಹಾಗೂ ಇಬ್ಬರು ಮಕ್ಕಳು ಅನಾಥ. ಬಿಕ್ಕಿ ಬಿಕ್ಕಿ ಅತ್ತರೂ ದುಃಖ ಕಮ್ಮಿ ಆಗ್ತಿಲ್ಲ. ಪತಿಯ ಶವ ಕಂಡು ಪತ್ನಿ ಗೋಳಾಡ್ತಿದ್ರೆ ಹೆಣ್ಣು ಕೊಟ್ಟ ಮಾವನಿಗೆ ದಿಕ್ಕೇ ತೋಚದಂತಾಗಿದೆ. ಈ ಹೃದಯ ವಿದ್ರಾವಕ ಘಟನೆಗೆ ಕಾರಣವಾಗಿದ್ದು ಇಲ್ಲಿ ಕಾಣ್ತಿರುವ ಇದೇ ಜಾಗ. ಅಷ್ಟಕ್ಕೂ ಇಲ್ಲಿ ಶವವಾಗಿ ಮಲಗಿರುವ ವ್ಯಕ್ತಿಯ ಹೆಸರು ವೇಣುಗೋಪಾಲ್ ರೆಡ್ಡಿ. ಎಲೆಕ್ಟ್ರಾನಿಕ್ ಸಿಟಿ ಠಾಣೆ ವ್ಯಾಪ್ತಿಯ ಬೆಟ್ಟದಾಸಪುರ ಸಮೀಪದ ಇಟ್ಟಸಂದ್ರದ ನಿವಾಸಿ. ನಿನ್ನೆ ಸಂಜೆ ಮನೆಯಿಂದ ಹೊರ ಹೋಗಿದ್ದ ವೇಣುಗೋಪಾಲ ರೆಡ್ಡಿ ಅರ್ಧ ಗಂಟೆ ಒಳಗೆ ಇದೇ ಜಾಗದಲ್ಲಿ ಶವವಾಗಿದ್ದ. ಕರೆ ಮಾಡಿ ಕರೆದು ಹತ್ಯೆ ಮಾಡಿದ ಹಂತಕರು. ಅಷ್ಟಕ್ಕೂ ನಿನ್ನೆ ಮನೆಯಲ್ಲಿದ್ದ ವೇಣುಗೋಪಾಲ್ಗೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಕರೆ ಬಂದಿತ್ತು. ಬೈಕಲ್ಲಿ ಮನೆಯಿಂದ ಒಂದು ಕಿಲೋಮೀಟರ್ ದೂರ ಇದ್ದ ಇದೇ ಜಾಗಕ್ಕೆ ಹೋಗಿದ್ರು. ಹೋಗಿ ಅರ್ಧ ಗಂಟೆ ಒಳಗೆ ಪತ್ನಿ ಜಮುನಾಗೆ ವೇಣುಗೋಪಾಲ್ ನಂಬರಿಂದ ಕರೆ ಬಂದಿದೆ. ನಿನ್ನ ಪತಿ ಬದುಕಿದ್ದಾನೆ, ಬಂದು ನೋಡು ಅಂತ ಯಾರೋ ಮಾತನಾಡಿದ್ರಂತೆ. ಅಲ್ಲಿ ಹೋಗಿ ನೋಡಿದಾಗ ಪತ್ನಿಗೆ ಗಂಡ ವೇಣುಗೋಪಾಲ್ ಶವ ಕಂಡಿದೆ.
ಹೋಗಿದ್ದು ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಕಾಲ್ ಬಂತು ಸರ್.
ಯಾರು ಫೋನ್ ಮಾಡಿದ್ರು?
ನಮ್ಮ ಯಜಮಾನ್ರ ಫೋನಿಂದ ಬಂತು. ಸೌಂಡು ರಾಧಾಕೃಷ್ಣ ಅವ್ರದ್ದು ಇನ್ನೂ ನಾಲ್ಕೈದು ಜನದ್ದು ಸೌಂಡ್ ಬರ್ತಾಯಿತ್ತು. ಬದುಕಿದಾನೋ ಸತ್ತಿದಾನೋ ನೋಡ್ರೋ, ಅವ್ರಂದ್ರೆ ಹಿಂಗೆ ಕೆಟ್ಟ ಮಾತು ಬಾಯಿ ಬೈಕೋದು.
ಅವನು ಕೈ ಫಿಂಗರ್ ಪ್ರಿಂಟ್ ಫೋನ್ ಆನ್ ಮಾಡಿ ಅವನು ಫೋನ್ ಮಾಡಿದ ನೋಡು ಅವನು.
ಶನಿಗೆ ಶನಿಗೆ ಅಲ್ಲಿ ಇನ್ನೊಂದು ಹಾಕ್ತೀವಿ ಅಂತ ಹೇಳಿ ಆ ಇಮಿಡಿಯೇಟಾಗಿ ನಾನು ಹೋಗಿ ನೋಡಿದ್ರೆ ಯಾರೂ ಇಲ್ಲ ಸರ್. ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ. ನಮ್ಮ ರಿಲೇಷನ್ ಅವ್ರ ಅಕ್ಕಪಕ್ಕ ಮನೆಗಳಿದೆ.
ಬಿಲ್ಡಿಂಗ್ ಅದು ಕ್ಯಾಮ್ರಾ ಇದ್ದಿದ್ರೆ ಇವಾಗ ಸಾಕ್ಷಿ ಕೇಳಂಗೇ ಇಲ್ಲ, ಸಿಕ್ಬಿಡ್ತಾ ಇದ್ರು. ಇವಾಗ ಪೊಲೀಸರು ಬಂದ್ಬಿಟ್ಟು ಏನೋ ಪಕ್ಕ ಪಕ್ಕ ವಿಚಾರಿಸ್ಬಿಟ್ಟು ಏನೋ ಸಾಕ್ಷಿ ಸಂಬಂಧ ಎಲ್ಲ ಕಂಡಿಡ್ಬೋದು, ಕಂಡಿಡ್ತಾರೆ, ಬಿಡಲ್ಲ ಅವರು. ನಮ್ಮ ಪೊಲೀಸ್ನವರು ನಮಗೂ ಸಹಾಯ ಮಾಡ್ತಾರೆ ಗ್ಯಾರಂಟಿ ಇದೆ ನಮ್ಮ ಮೇಲೆ ನಮಗೂ. ಪೊಲೀಸ್ ಸಾಹೇಬ್ರು ನೀನು ಹೇಳಿದ್ರು, ನಾವು ಕರೆಕ್ಟಾಗಿ ನ್ಯಾಯ ಮಾಡ್ತೀವಪ್ಪ, ನಿಮಗೂ ನೀವು ಮೋಸ ಮಾಡಲ್ಲ, ಇದು ಈ ಥರ ಮಾಡಬಾರ್ದು ಅಂತ ನಾನು ಹೇಳಿದ್ರು. ಅವರು ಸಹಾಯ ನಮಗೆ ಬೇಕು ಅಷ್ಟೇ, ನಾವು ಏನು ಮಾಡೋಕ್ಕಾಗ್ತದೆ.
ಚಿಕ್ಕಪ್ಪನ ಮಕ್ಕಳ ಜೊತೆ ಜಾಗಕ್ಕಾಗಿ ಕಿರಿಕ್, ವೇಣುಗೋಪಾಲ್ ತಲೆಗೆ ಹೊಡೆದು ಕೊಲೆ. ವೇಣುಗೋಪಾಲ್ಗೆ ಎಂಟು ವರ್ಷದ ಹಿಂದೆ ಮದುವೆ ಆಗಿತ್ತು. ತಾಯಿ ಹಾಗೂ ಪತ್ನಿ ಹಾಗೂ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ವಾಸವಾಗಿದ್ರು.
ಕಳೆದ ಕೆಲ ತಿಂಗಳ ಹಿಂದೆ ಜಾಗಕ್ಕಾಗಿ ಚಿಕ್ಕಪ್ಪನ ಮಕ್ಕಳ ಜೊತೆ ಕಿರಿಕ್ ಶುರುವಾಗಿತ್ತಂತೆ. ನಿನ್ನೆ ಕೂಡ ರಾಧಾಕೃಷ್ಣ ಹಾಗೂ ವೇಣುಗೋಪಾಲ್ ನಡುವೆ ಗಲಾಟೆ ಆರಂಭವಾಗಿದೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ವೇಣುಗೋಪಾಲ್ ತಲೆಗೆ ರಾಧಾಕೃಷ್ಣ ಬಲವಾಗಿ ಹೊಡೆದಿದ್ದಾನೆ. ಅಲ್ಲೇ ಕುಸಿದು ಬಿದ್ದ ವೇಣುಗೋಪಾಲ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.
ವೇಣುಗೋಪಾಲ್ ರೆಡ್ಡಿ ಅವ್ರದ್ದು ನಿನ್ನೆ ಏನು ಎಲೆಕ್ಟ್ರಾನಿಕ್ ಸಿಟಿದಲ್ಲಿ ವಿಚ್ಚಸಂದ್ರದಲ್ಲಿ ಕೊಲೆ ಪ್ರಕರಣ ನಡೆದಿದೆಯಲ್ಲ, ಅದರಲ್ಲಿ ಶಂಕಿತ ಆರೋಪಿಗಳನ್ನ ಕರ್ಕೊಂಡು ಬಂದಿದ್ವಿ. ಅವ್ರದ್ದು ವಿಚಾರಣೆ ನಡೀತಾ ಇದೆ. ಆ, ವಿಚಾರಣೆ ಮುಕ್ತಾಯ ನಂತರ ದಸ್ತಗಿರಿ ಕ್ರಮ ತಗೊಳ್ತೀವಿ.
ಮೇಡಮ್, ಯಾಕಾಗಿ ಮಾಡಿದ್ರು ಏನು ಅಂತ ಏನಾದ್ರು ಡೀಟೇಲ್ಸ್?
ಅವ್ರದ್ದು ತಂದೆ ಮತ್ತೆ ಚಿಕ್ಕಪ್ಪ ಆ, ಯಾರು ಮೃತರಾಗಿದ್ದಾರೆ, ಅವ್ರದ್ದು ಒಂದು ಆರು ಎಕರೆ ಜಮೀನಿದೆ. ಆ ಜಮೀನು ಇನ್ನೂ ಡಿಸ್ಟ್ರಿಬ್ಯೂಟ್ ಆಗಿರಲಿಲ್ಲ ಕಸಿನ್ಸ್ ಅಲ್ಲಿ. ಆ ಸಂಬಂಧ ಗಲಾಟೆ ನಡೀತಾ ಇತ್ತು. ಹೈಕೋರ್ಟಲ್ಲೂ ಒಂದು ಓ ಎಸ್ ನಡೀತಾ ಇದೆ, ರಾಜಿ ಪಂಚಾಯತಿಗಳಾಗ್ತಾ ಇತ್ತು. ನಿನ್ನೆ ಅದೇ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂದ್ಕೊಂಡು ಅವರು ಬಂದು ಪ್ರಶ್ನೆ ಮಾಡಿದಾಗ ಗಲಾಟೆ ಮಾಡ್ಕೊಂಡಿದ್ದಾರೆ ಜಾಗದ ವಿಚಾರದಲ್ಲಿ.
ಕೊಲೆ ಪ್ರಕರಣ ದಾಖಲಿಸಿಕೊಂಡ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಹತ್ಯೆ ಮಾಡಿದ್ದ ರಾಧಾಕೃಷ್ಣನನ್ನ ಬಂಧಿಸಿದ್ದಾರೆ. ಅತ್ತ ಮೃತ ವೇಣುಗೋಪಾಲ್ ಪತ್ನಿ ಹಾಗೂ ಇಬ್ಬರು ಚಿಕ್ಕ ಮಕ್ಕಳು ಅನಾಥರಾಗಿದ್ದಾರೆ. ಅದೇನೇ ಹೇಳಿ, ಆಸ್ತಿಗಾಗಿ ದಾಯಾದಿಗಳ ನಡುವೆ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದ್ದು ನಿಜಕ್ಕೂ ದುರಂತ. Vishwanath N Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.